ಟೋಟಲಿ ಸಿನಿಮಾ ತುಂಬ ಚೆನ್ನಾಗಿದೆ. Music, Vinay sir acting super. First time Vinay sir ಈ ಥರ ಒಂದು ರೋಲ್ ಮಾಡಿರೋದು. ಆಮೇಲೆ ಫುಲ್ ಫಿಲ್ಮ್ ಫ್ಯಾಂಟಾಸ್ಟಿಕ್.
ಮೇಡಮ್, ನಿಮ್ಗೆ?
ಸೂಪರ್ ಸೂಪರ್ ಇದೆ ಸರ್, ಚೆನ್ನಾಗೈತೆ ಸರ್.
ಭಾರಿ ಚೆನ್ನಾಗಿ, ಸೂಪರ್ ಅದ ಹೀರೋ.
ಮತ್ತೆ ವಿನಯ್ ಸರ್ ಬಗ್ಗೆ ಏನ್ ಹೇಳ್ತೀರಾ?
ಭಾರಿ ಅವ್ರಿಗೆ ಭಾರಿ ಒಳ್ಳೆಯವ್ರ, ಭಾರಿ ಸ್ಟಾರ್.
ಸೂಪರ್ ಫಿಲ್ಮು. ನಾನು ಬೀದರಿಂದ ಬಂದಿರೋದು. ನಂದು ಮ್ಯೂಸಿಕ್ ಡೈರೆಕ್ಟರ್ ವೀರ್ ಸಮರ್ಥ್ ಫ್ರೆಂಡು, ಅವ್ರಿಗೋಸ್ಕರ ಬಂದಿದ್ದೀನಿ ಫಿಲಿಮ್ ನೋಡ್ಲಿಕ್ಕೆ.
ಸೂಪರ್ ಪಿಕ್ಚರ್, ಸೂಪರ್. ಒಳ್ಳೆ ಸ್ಟೋರಿ ತೆಗ್ದಿದ್ದಾರೆ. ನಮಗೆ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ. ಅಣ್ಣರ ಎಣ್ಣೆ ಕೂಡ ಮುಂದೆ.
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ. ಸ್ಕ್ರೀನ್ ಪ್ಲೇ ಇಷ್ಟ ಆಯ್ತು, ಆಕ್ಟಿಂಗ್ ಇಷ್ಟ ಆಯ್ತು.
ಅಪ್ಪ, ವಿನಯ್ ಸರ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ವಿನಯ್ ಸರ್ ಅವರ ರಾಜಮನೆಯವರು, ದೊಡ್ಡ ಮನೆಯವರು, ಆಕ್ಟಿಂಗ್ ಅನ್ನೋದು ಇದ್ದೇ ಇರುತ್ತೆ. ಚೆನ್ನಾಗಿ ಮಾಡಿದ್ದಾರೆ ಎಲ್ಲ.
ನಿಮ್ಗೆ ಇಷ್ಟ ಆಯ್ತು ಸರ್?
ನನಗೆ ಇಡೀ ಮೂವಿ ಫೀಲ್ ಇಷ್ಟ ಆಯ್ತು ಸರ್, ಇಡೀ ಮೂವಿ ಫೀಲ್ ಇಷ್ಟ ಆಯ್ತು.
ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಸಮೇತ ನೋಡ್ಬೋದು. ಮೂವಿ ಸೂಪರ್ ಹಿಟ್ ಆಗಿದೆ ಪಿಕ್ಚರ್. ತುಂಬಾ ಇಷ್ಟ ಆಯ್ತು.
ಏನ್ ಇಷ್ಟ ಆಯ್ತು?
ಅವ್ರ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ಹೀರೋಯಿನ್ ಚೆನ್ನಾಗಿದೆ.
ಹೀರೋಯಿನ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ತುಂಬಾ ತುಂಬಾ ಇಷ್ಟ ಆಯ್ತು. ಫ್ಯಾಮಿಲಿ ಸಮೇತ ನೋಡ್ಬೋದು. ಮತ್ತೆ ಅಪ್ಪು ಸರ್ ಮತ್ತೆ ಅಪ್ಪು ಸರ್ನ ತುಂಬಾ ಮಿಸ್ ಮಾಡ್ತಾ ಇದೀವಿ, ಹಂಡ್ರೆಡ್ ಪರ್ಸೆಂಟ್.
ಒಳ್ಳೆ ಕತೆ. First half full fun ride, second half full emotional ride. ಸಖತ್ತಾಗಿದೆ ಸರ್, ಒಳ್ಳೆ ವ್ಯಾಲ್ಯೂಸ್, ಒಳ್ಳೆ ಮೂವಿ. ರಾಜವಂಶ ರಾಜವಂಶನೇ ಸಖತ್.
ಹೆಸರಲ್ಲೇ ಇದೆ ಒಂದು ಸರಳ ಪ್ರೇಮ ಕಥೆ. ಸರಳವಾಗಿ, ಸುಂದರವಾಗಿ, ಸುಮಧುರವಾಗಿದೆ. ವಿನಯ್ ರಾಜ್ಕುಮಾರ್ come back movie. ತುಂಬಾ ವರ್ಷ ಆಗಿತ್ತು, ಲೇಟ್ ಲೇಟೆಸ್ಟ್ ಆಗಿ ಕೊಟ್ಟಿದ್ದಾರೆ. ಸಿಂಪಲ್ ಚಮಕ್ ಆದ್ಮೇಲೆ ಒಳ್ಳೆ ಮೂವಿ ಕೊಟ್ಟಿದ್ದಾರೆ. ಇದು ಇದು ನಿನ್ನೆ ಹತ್ತು ಇಪ್ಪತ್ತು ವರ್ಷದಿಂದ ಇಲ್ಲ, ಎಪ್ಪತ್ತು ವರ್ಷದಿಂದ ಆಳ್ತಾರೆ ವಂಶ ಇದು. ಯಾವಾಗ ಕೆಳಗೆ ಬೀಳಲ್ಲ, ಯಾವಾಗ ತಲೆ ಎತ್ತಾ ಇರುತ್ತೆ. ಮುಂದಿನ ಸಲ ಯುವ ಬಂದೇ ಬರುತ್ತೆ.
ವಿಚಾರ ಸುಂದರ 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 ರಾಜವಂಶದ ಹೆಸರು ಗತ್ತಳಿತಾ ಇದೆ. ಹಾಗೆ ನಮ್ಮ ಅಪ್ಪು ಬಾಸ್ನ ಮಿಸ್ ಮಾಡ್ಕೊಂಡಿದ್ದೀವಿ. ಆದ್ರಿಂದ ಇದೊಂದು ಸರಳ ವಿರಳ ಕತೆ. ಆ ಕತೆಗೆ ತಕ್ಕಂತೆ ಪ್ರೇಮಿಗಳ ದಿನಾಚರಣೆ, ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ. ಒಳ್ಳೆ ಸಿನಿಮಾ ಬಂದಿದೆ. ಎಲ್ಲರ ಮನೆ ಮುಂದೆಲ್ಲ ಕೂತ್ಕೊಂಡು ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ಇಪ್ಪತ್ನಾಲ್ಕು the best movie ಅಂತಾನೆ ಹೇಳ್ಬೋದು. ಹೊಸ ವರ್ಷಕ್ಕೆ ಹೊಸ ಮೂವಿ, ಎಲ್ಲ ಫ್ಯಾಮಿಲಿ ಕುತ್ಕೊಂಡು ನೋಡುವಂತ ಮೂವಿ. ಹಾಡುಗಳಂತೂ ಒಂದಕ್ಕಿಂತ ಒಂದು ಅದ್ಭುತವಾಗಿ ಬಂದಿದೆ. ಸೀನರಿ ಅಷ್ಟೇ, ಲೊಕೇಶನ್ ಮತ್ತೆ ಎಲ್ಲ ಆಕ್ಟರ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕತೆ ಒಂದು ದೊಡ್ಡ ಕುಟುಂಬ ಸಮೇತ ಬಂದು ಕೂತ್ಕೊಂಡು ನೋಡುವಂತ ಮೂವಿ.